ಸಮಸ್ತ ಒನ್ ಇಂಡಿಯಾ ವೀಕ್ಷಕರಿಗೆ ನಮಸ್ಕಾರ. ನಾನು ಗೌತಮ್ ಹೆಗ್ಡೆ. ನೀವು ನಮ್ಮ ಒನ್ ಇಂಡಿಯಾ ಯೂಟ್ಯೂಬ್ ಚಾನಲ್ ಅಲ್ಲಿ ಹಲವಾರು ರೀತಿಯ ವಿಡಿಯೋಸ್ಗಳನ್ನು ನೋಡ್ತೀರಾ. ಅದರಲ್ಲಿ ಮುಖ್ಯವಾಗಿ ಇಂಟರ್ನ್ಯಾಷನಲ್ ಅಂಡ್ ಡಿಫೆನ್ಸ್ ಸುದ್ದಿಗಳನ್ನ ತಪ್ಪದೆ ನೋಡ್ತೀರಾ. ಬನ್ನಿ, ನಿನ್ನೆ ನಡೆದಂತಹ ಮೇಜರ್ ಎರಡು ಸುದ್ದಿಗಳನ್ನ ನೀವೇನಾದ್ರೂ ಮಿಸ್ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋದ ಮೂಲಕ ನೀವು ನೋಡ್ಲೇಬೇಕು. ಮೊದಲನೇದಾಗಿ ಬ್ರಹ್ಮಶಿರ ಅಂತ ಹೇಳುವಂತಹ ಯುದ್ಧ ಅಭ್ಯಾಸವನ್ನ ಗುಜರಾತ್ನ ರನ್ ಆಫ್ ಕಚ್ ಮತ್ತು ಕ್ರೀಕ್ ಪ್ರದೇಶದಲ್ಲಿ ಯುದ್ಧ ಅಭ್ಯಾಸವನ್ನ ಮಾಡಿದ್ದಾರೆ. ಸೊ ಯಾಕೆ ಮಾಡಿದ್ದಾರೆ, ಯಾರೆಲ್ಲ ಸೇರಿ ಮಾಡಿದ್ದಾರೆ ಅನ್ನೋದನ್ನ ನೀವು ತಿಳ್ಕೊಳ್ಳೇಬೇಕು. ಯಾಕಂತ ಹೇಳಿದ್ರೆ ಈ ಒಂದು ಪ್ರದೇಶ ಏನಿದೆಯಲ್ಲ, ಇದು ಪಾಕಿಸ್ತಾನದ ಗಡಿ ಪ್ರದೇಶದ ಹತ್ರ ಇರುವಂತಹ ಪ್ರದೇಶವಾಗಿದೆ. ಹಾಗಾಗಿ ಭೂಪಡೆ, ವಾಯುಪಡೆ, ನೌಕಾಪಡೆ ಈ ಮೂರು ಪಡೆಗಳು ಸೇರ್ಕೊಂಡು ಈ ಯುದ್ಧ ಅಭ್ಯಾಸವನ್ನ ಮಾಡಿದ್ದಾರೆ. ಅಂಡ್ ಈ ಯುದ್ಧ ಅಭ್ಯಾಸಕ್ಕೆ ಬ್ರಹ್ಮಶಿರ ಅಂತ ಹೆಸರಿಟ್ಟಿದ್ದಾರೆ. ಅಂಡ್ ಆಪರೇಷನ್ ತ್ರಿಶೂಲ್ ಅಂತ ಕೂಡ ಈ ಯುದ್ಧ ಅಭ್ಯಾಸವನ್ನ ಕರೀತಾರೆ. ಸೊ ಈ ಒಂದು ಯುದ್ಧ ಅಭ್ಯಾಸವನ್ನ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದು ಪಾಕಿಸ್ತಾನದ ಗಡಿ ಭಾಗದಲ್ಲಿ ಇರೋದ್ರಿಂದ ಉಗ್ರರ ಚಟುವಟಿಕೆ ಹಾಗೆ ಉಗ್ರರ ನುಸುಳುವಿಕೆ ಹೆಚ್ಚಾಗಿ ಈ ಪ್ರದೇಶದಲ್ಲಿ ಆಗತ್ತೆ. ಸೊ ಇನ್ನೇನು ವಾತಾವರಣ ಬದಲಾಗ್ತಿರುವಂತಹ ಸಮಯದಲ್ಲಿ ಹೆಚ್ಚಾಗಿ ಉಗ್ರರ ಒಂದು ನುಸುಳುವಿಕೆ ಅವಾಗವಾಗ ಕಂಡು ಬರುತ್ತೆ ಇರತ್ತೆ. ಹೀಗಾಗಿ ಮೂರು ಪಡೆಗಳು ಜೊತೆಯಾಗಿ ಇದನ್ನ ನಿಯಂತ್ರಿಸಬೇಕಾಗತ್ತೆ. ಹಾಗಾಗಿ ಈ ಒಂದು ಅಭ್ಯಾಸವನ್ನ ಇಲ್ಲಿ ಮಾಡಿದ್ದಾರೆ. ಈ ಹಿಂದೆ US ಅಲ್ಲಿ ಕೂಡ ಇದೇ ರೀತಿಯ ಯುದ್ಧ ಅಭ್ಯಾಸವನ್ನ ಕೂಡ ಮಾಡಿದ್ರು. ನಾನು ಆ ವಿಡಿಯೋವನ್ನು ಕೂಡ ಮಾಡಿದ್ದೆ. ಅವಾಗ ಹೇಳಿದ್ದೆ ಭಾರತದವರು ಕೂಡ ಇದನ್ನ ನೋಡಿ ಕಲಿಬೇಕು ಅಂತ. ಆದ್ರೆ ಅಂತ ದಿನ ಇಷ್ಟು ಬೇಗ ಬರುತ್ತೆ ಅಂತ ನಾನು ಗೆಸ್ ಕೂಡ ಮಾಡಿರ್ಲಿಲ್ಲ. ನಿನ್ನೆ ಅಂದ್ರೆ 9ನೇ ತಾರೀಕು ಈ ಯುದ್ಧ ಅಭ್ಯಾಸವು ಕೂಡ ನಡೆದು ಹೋಗಿದೆ. ಸೊ ಇದರ ವಿಜುವಲ್ಸ್ ಹೇಗಿದೆ ಅನ್ನೋದನ್ನ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡ್ಬೋದು. ಅದ್ರ ಜೊತೆಗೆ ಇನ್ನೊಂದು ಮೇಜರ್ ಅಪ್ಡೇಟ್ ನಡೆದಿದೆ. ಅದೇನು ಅಂತ ಹೇಳಿದ್ರೆ ಅಸ್ಸಾಂನ ಗುವಾಹಟಿಯಲ್ಲಿ ನಡೆದಂತಹ ಏರ್ ಶೋ ಬಗ್ಗೆ. ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ವಿಡಿಯೋನ ನೋಡ್ಕೊಂಡ್ ಬರೋಣ.
ಭಾರತೀಯ ವಾಯುಪಡೆ ಪೂರ್ವ ಕಮಾಂಡ್ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅಸ್ಸಾಂನ ರಾಜಧಾನಿ ಗೌಹಾಟಿಯಲ್ಲಿ ಅದ್ಭುತವಾಗಿ ಸಂಪೂರ್ಣ ಪ್ರಮಾಣದ ಏರ್ ಶೋ ಆಯೋಜಿಸಿತು. ಈ ಪ್ರದರ್ಶನವು ಕೇವಲ ವಾಯುಪಡೆ ಶಕ್ತಿಯನ್ನ ತೋರಿಸುವ ಕಾರ್ಯಕ್ರಮವಲ್ಲ, ದೇಶದ ಸುರಕ್ಷತೆ, ತಂತ್ರಜ್ಞಾನ ಮತ್ತು ಸಾಮರ್ಥ್ಯದ ಹೊಸ ಮುಖವನ್ನ ಜನತೆಗೆ ಪರಿಚಯಿಸಿತು. ಈ ಪ್ರದರ್ಶನವು ಬ್ರಹ್ಮಪುತ್ರ ನದಿಯ ತೀರದ ಲಚಿತ್ ಘಾಟ್ನಲ್ಲಿ ನಡೆಯಿತು. ಅಲ್ಲಿ ಆಕಾಶದಲ್ಲಿ 75ಕ್ಕೂ ಹೆಚ್ಚು ವಿಮಾನಗಳು ಮತ್ತು ಹೆಲಿಕಾಪ್ಟರ್ಗಳು ಒಂದೇ ಸಮಯದಲ್ಲಿ ಹಾರಾಟ ನಡೆಸಿದ ದೃಶ್ಯಗಳು ಎಲ್ಲರನ್ನ ಮಂತ್ರ ಮುಗ್ಧರನ್ನಾಗಿಸಿತು. ಈ ವಿಶಾಲ ಪ್ರದರ್ಶನದಲ್ಲಿ 25ಕ್ಕೂ ಹೆಚ್ಚು ವಿಭಿನ್ನ ರೀತಿಯ ವಿಮಾನಗಳು ನಿರ್ದಿಷ್ಟ ಕ್ರಮದಲ್ಲಿ ಹಾರಾಡಿ ಸುಂದರ ಕ್ಷಣವನ್ನ ನಿರ್ಮಿಸಿದವು. ಈ ಪ್ರದರ್ಶನದಲ್ಲಿ ಭಾರತೀಯ ವಾಯುಪಡೆಯ ವಿವಿಧ ಘಟಕಗಳು ಹಾಗೂ ತರಬೇತಿ ಪಡೆಗಳು ಭಾಗವಹಿಸಿದವು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಅಸ್ಸಾಂ ರಾಜ್ಯಪಾಲ ಲಕ್ಷ್ಮಣ್ ಆಚಾರ್ಯ ಹಾಗೂ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಉಪಸ್ಥಿತರಿದ್ದರು. ಅವರ ಜೊತೆ ವಾಯುಪಡೆಯ ಮುಖ್ಯಸ್ಥ AirChiefMarshal Vivek Ram Chaudhari ಕೂಡ ವೇದಿಕೆಯಲ್ಲಿದ್ದರು. ಅವರು ಈ ಪ್ರದರ್ಶನವನ್ನ ಭಾರತೀಯ ವಾಯುಪಡೆಯ ಹೊಸ ಯುಗದ ಪ್ರಾರಂಭ ಎಂದು ವರ್ಣಿಸಿದರು. ಏರ್ ಶೋನಲ್ಲಿ ಭಾಗವಹಿಸಿದ ಹಲವು ವಿಮಾನಗಳು ಜನರ ಮನಸೆಳೆದವು. ದೇಶದ ಅತ್ಯಾಧುನಿಕ ಯುದ್ಧ ವಿಮಾನಗಳಾದ Rafale, Sukhoi 13 MKI, MiG, Mirage 2000, Tejas, ಇಂತಹ ಸುಮಾರು ಯುದ್ಧ ವಿಮಾನಗಳು ಭಾಗವಹಿಸಿದವು. ಜೊತೆಗೆ ದಾಳಿ ಮಾಡುವ ಹೆಲಿಕಾಪ್ಟರ್ಗಳು, ಸಾರಂಗ್ ಹೆಲಿಕಾಪ್ಟರ್ ತಂಡ ಇವರ ಸಮನ್ವಿತ ಪ್ರದರ್ಶನದಿಂದ ಆಕಾಶ ಕಂಗೊಳಿಸಿತು. ಈ ವಿಶೇಷ ಪ್ರದರ್ಶನದಲ್ಲಿ ಅಸ್ಸಾಂನ ಜನಪ್ರಿಯ ಗಾಯಕ ಜುಬಿನ್ ಗರ್ಗ್ ಅವರಿಗೆ ಗೌರವ ಸಲ್ಲಿಸಲಾಯಿತು. ಮಯಾಬಿನಿ ರಾತಿರಾ ಬೂಕೋಟ್ ಪ್ರದರ್ಶನದ ವೇಳೆ ಹಿನ್ನೆಲೆಯಾಗಿ ನಾದಿಸಿತು. ಇದು ಅಸ್ಸಾಂನ ಜನರ ಹೃದಯವನ್ನ ಮುಟ್ಟಿತು. ಭಾರತೀಯ ವಾಯುಪಡೆ ಮತ್ತು ಸ್ಥಳೀಯ ಸಂಸ್ಕೃತಿಯ ಸಂಯೋಜನೆಯ ಈ ಕ್ಷಣವು ಅತ್ಯಂತ ಮನಮೋಹಕವಾಗಿತ್ತು. ಕಾರ್ಯಕ್ರಮದ ಕೊನೆಯಲ್ಲಿ ಸೂರ್ಯಕಿರಣ ಏರೋಬೋಟಿಕ್ ತಂಡದವರು ಅತ್ಯಂತ ನಿಖರವಾದ ಸಿಂಕ್ರೊನೈಸ್ ಪ್ರದರ್ಶನ ನೀಡಿ ಪ್ರೇಕ್ಷಕರಿಂದ ಚಪ್ಪಾಳೆಯನ್ನ ಪಡೆದರು. ಅವರ ಜೊತೆಗೆ ಸಾರಂಗ್ ಹೆಲಿಕಾಪ್ಟರ್ ಡಿಸ್ಪ್ಲೇ ತಂಡ ಕೂಡ ಅಸಾಧಾರಣ ಕೌಶಲ್ಯ ಪ್ರದರ್ಶಿಸಿತು. ಈ ರೀತಿಯ ಏರ್ ಶೋಗಳು ಯುವಕರಲ್ಲಿ ರಾಷ್ಟ್ರಾಭಿಮಾನ ಮತ್ತು ಸೇನೆಯತ್ತ ಆಸಕ್ತಿ ಹೆಚ್ಚಿಸಲು ಪ್ರಮುಖ ಪಾತ್ರವನ್ನು ವಹಿಸಿತು. ವಿಶೇಷವಾಗಿ ಈ ಪ್ರದರ್ಶನವು ಈಶಾನ್ಯ ಭಾರತದ ಜನರಿಗೆ ಭಾರತದ ರಕ್ಷಣಾ ಸಾಮರ್ಥ್ಯವನ್ನ ನೇರವಾಗಿ ಕಣ್ತುಂಬಿಕೊಳ್ಳುವ ಅವಕಾಶವನ್ನ ನೀಡಿತು. ವಾಯುಪಡೆಯ ಅಧಿಕಾರಿಗಳ ಪ್ರಕಾರ ಈ ಪ್ರದರ್ಶನವು ಕೇವಲ ತಂತ್ರಜ್ಞಾನ ಪ್ರದರ್ಶನವಲ್ಲ, ಇದು ರಾಷ್ಟ್ರದ ಭದ್ರತೆಗೆ ಸಂಬಂಧಿಸಿದ ಸಮಗ್ರ ಸಮನ್ವಯ ಮತ್ತು ತಯಾರಿಯ ಸಾಕ್ಷಿಯಾಗಿದೆ. ಸೈನ್ಯ, ನೌಕಾಪಡೆ ಹಾಗೂ ನಾಗರಿಕ ಆಡಳಿತ ಸಹಯೋಗದೊಂದಿಗೆ ಆಯೋಜಿಸಲಾದ ಈ ಕಾರ್ಯಕ್ರಮವು ತ್ರಿಶೂಲ್ ವ್ಯಾಯಾಮದ ಭಾಗವಾಗಿ ಭಾರತದ ಬಹು ಆಯಾಮದ ಕಾರ್ಯಾಚರಣೆಯ ಸಾಮರ್ಥ್ಯವನ್ನು ತೋರಿಸಿತು. ಈ ರೀತಿಯ ಕಾರ್ಯಕ್ರಮಗಳು ರಾಷ್ಟ್ರದ ಏಕತೆ, ಶಕ್ತಿ ಮತ್ತು ನವೀನ ತಂತ್ರಜ್ಞಾನದ ಗೌರವವನ್ನು ಬಿಂಬಿಸುತ್ತವೆ. ಗೌಹಾಟಿಯಲ್ಲಿ ಈ ಐತಿಹಾಸಿಕ ಕ್ಷಣವು ವಾಯುಪಡೆಯ ಹೊಸ ಅಧ್ಯಾಯಕ್ಕೆ ನಾಂದಿಯಾಯಿತು. ಇದು ಕೇವಲ ಅಸ್ಸಾಂ ಮಾತ್ರವಲ್ಲ, ಸಂಪೂರ್ಣ ಭಾರತದ ಹೆಮ್ಮೆಯ ಘಟನೆಯಾಗಿ ಕಾಣಿಸಿತು.
A splendid display. I am so happy that Air Force selected Guwahati for observing the annual celebration. And Guwahati has never seen this kind of spectacular presentation. I am grateful.
So thank you. How it will motivate the
I mean, it will motivate our youngsters to join in Air Force.
ಇದು ಭಾರತ ಸೇನೆಯ ಶಕ್ತಿ ಮತ್ತು ಶೌರ್ಯದ ಪ್ರದರ್ಶನ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಇಂಟ್ರೆಸ್ಟಿಂಗ್ ಹಾಗೆ ಮೇಜರ್ ಡಿಫೆನ್ಸ್ ಹಾಗೂ ಇಂಟರ್ನ್ಯಾಷನಲ್ ಸುದ್ದಿಗಳನ್ನ ಹೊತ್ಕೊಂಡು ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್. ಹಾಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.